ಉತ್ತರ ಕರ್ನಾಟಕದ ಎಲ್ಲ ಜಿಲ್ಲೆಗಳಿಗೆ ಒಂದು ನೀರನ್ನು ಕೊಡುವಂತಹ ನೀರಿನ ಮುಖ್ಯ ಮೂಲ ಅಂತಲೇ ಹೇಳ್ಬೋದು. ಇದು ಕಳಸಾ ಬಂಡೂರಿ ಮತ್ತು ಮಹದಾಯಿ ಯೋಜನೆ. ಇದು ಇವತ್ತಾಗ್ತದೆ ನಾಳೆ ಆಗ್ತದೆ ಅಂಥೇಳಿ ನಮ್ಮ ಈ ಭಾಗದ ರೈತರು ದಾರಿ ಕಾಯ್ತಾ ಕಾಯ್ತಾ ಸುಸ್ತಾಗಿದ್ದಾರೆ. ಮೂವತ್ತು ನಲ್ವತ್ತು ವರ್ಷ ಆಯ್ತು ಈಗ. ಈಗ ಏನಪ್ಪ ಅಂತಂದರೆ ಮೊದಲು ಒಂದು ಟಿ ಎಮ್ ಸಿನೋ ಎರಡು ಟಿ ಎಮ್ ಸಿನೋ ನ್ಯಾಚುರಲ್ ಆಗಿ ಅಂದರೆ ನೈಸರ್ಗಿಕವಾಗಿ ಹರಿದು ಬರ್ತಾಯಿತ್ತು.
ಏ ಮೈಲಾರಿ ಬಿದ್ದೀವಪ್ಪ ಇಲ್ರೇ.
ಯಾವಾಗ ಇಲ್ಲಿ ಈಶ್ವರಪ್ಪನವರು ಜಲಸಂಪನ್ಮೂಲ ಸಚಿವರಾಗಿದ್ದಾಗ ಅಡಿಗಲ್ಲು ಹಾಕಿದರು, ಕಾಮಗಾರಿ ಶುರು ಮಾಡಿದರು. ಆವಾಗ ಗೋವಾ ಸರ್ಕಾರ ಒಂದು ಕಂಪ್ಲೇಂಟ್ ಮಾಡಿತ್ತು ಸುಪ್ರೀಂ ಕೋರ್ಟಿಗೆ, ಟ್ರಿಬ್ಯುನಲ್ಗೆ. ಏನಂತ, ಇಲ್ಲ ಇಲ್ಲಿ ಇವರು ಕಾವಲಿ ಮಾಡಿ ನೀರು ಒಯ್ತಾ ಇದ್ದಾರೆ, ಅದನ್ನು ತಡಿಬೇಕು ಅಂತ. ಆವಾಗ ಸುಪ್ರೀಂ ಕೋರ್ಟ್ ಸುಪ್ರೀಂ ಕೋರ್ಟ್ ಆದೇಶದ ಪ್ರಕಾರ ತಡೆಗೋಡೆಯನ್ನು ಕಟ್ಟಿ ನೀರನ್ನು ನಿಲ್ಲಿಸುವಂಥ ಪ್ರಯತ್ನ ಮಾಡಿದರು.
ಸುಮ್ಮನೆ ಆಟ ಬಂದ್ರೆ ನಡೀತ್ಲೆ.
ತೀರ್ಪಾಗುವವರೆಗೂ ಕೂಡ ಇಲ್ಲಿಂದ ನೀವು ನೀರು ಒಯ್ತಕ್ಕದ್ದಲ್ಲ ಅಂಥೇಳಿ ಗೋವಾ ಸರ್ಕಾರ ತಕರಾರು ಮಾಡಿದ ಮೇರೆಗೆ ಇಲ್ಲಿ ತಡೆಗೋಡೆಯನ್ನು ಕೊಟ್ಟಿದ್ದಾರೆ. ಇಲ್ಲಿ ಒಳಗಡೆ ಇದೆ ಅದು, ತಡೆಗೋಡೆಯನ್ನು ಕೊಟ್ಟಿದ್ದಾರೆ. ಆವಾಗ ಆ ನ್ಯಾಚುರಲ್ ಆಗಿ ಹರಿದು ಬರುವಂಥ ನೀರು ಕೂಡ ನಿಂತೋಯ್ತು. ಈಗ ಸುಪ್ರೀಂ ಕೋರ್ಟ್ ಆರ್ಡರ್ ಆಗಿದೆ, ಟ್ರಿಬ್ಯುನಲ್ನಲ್ಲಿ ಕೂಡ ಆರ್ಡರ್ ಆಗಿದೆ, ತ್ರೀ ಪಾಯಿಂಟ್ ಫೈವ್
ಹದಿಮೂರು ಪಾಯಿಂಟ್ ಟು ತರ್ಟೀನ್ ಹದಿಮೂರು ಪಾಯಿಂಟ್
ಹದಿಮೂರು ಪಾಯಿಂಟ್.
ಹದಿಮೂರು ಹದಿಮೂರು ಪಾಯಿಂಟ್ ಅಂದರೆ ಮಹದಾಯಿ ಮತ್ತು ಕಳಸಾ ಬಂಡೂರಿ ಎರಡೂ ಸೇರಿ ಅಷ್ಟಾಗಿದೆ.
ಹ್ಞೂ.
ಅದೇನು ಎಷ್ಟೋ ನಮ್ಮ ಪಾಲಿನಿಂದ ಇನ್ನೂ ಹೆಚ್ಚಿಗೆ ಬರ್ಬೇಕಂತ ಹೇಳ್ತಾರೆ. ಅದು ಆಮೇಲೆ ನೋಡೋಣ ಎಷ್ಟು ಬರ್ತದೋ. ಈಗ ಬಂದಿದ್ದು ಈ ತೀರ್ಪು ಏನಾಗಿದೆ, ಎಷ್ಟು ಪಾಲಿನ ನಮ್ಮ ನೀರು ಬರಬೇಕು ಅಂತ ಬಿಡಿಸ್ಬೇಕಲ್ಲ. ಈಗ ನೀವು ಬೊಂಬಾಯಿ ಅವರು ಮುಖ್ಯಮಂತ್ರಿ ಇದ್ದಾಗ ನೀವು ಪೇಡೆ ಹಂಚಿದ್ರಿ, ವಿಜಯೋತ್ಸವ ಮಾಡಿದ್ರಿ, ಹಾಂ ಎಲ್ಲ ಆಯಿತು. ಆದರೆ ಎಲ್ಲ ವಿಜಯೋತ್ಸವನೂ ಆಯಿತು, ಸಂಭ್ರಮನೂ ಆಯಿತು. ಇಲ್ಲಿ ಏನೂ ಇನ್ನುವರೆಗೂ ಕೂಡ ಯಾವುದೇ ಕಾಮಗಾರಿ ನಡೀತಾ ಇಲ್ಲ. ಅದು ಈಗ ಸುಪ್ರೀಂ ಕೋರ್ಟ್ ತೀರ್ಪನ್ನು ಅನುಷ್ಠಾನ ಮಾಡೋರು ಯಾರು? ಗೋವಾ ಮುಖ್ಯಮಂತ್ರಿ, ಕರ್ನಾಟಕದ ಮುಖ್ಯಮಂತ್ರಿ ಇಬ್ಬರು ಇದ್ರ ಬದ್ರ ಕೂತ್ಕೊಂಡು ಏನು ಸಮಸ್ಯೆ ಇದೆ ಬಗೆಹರಿಸಬೇಕು. ಇನ್ನೂ ಫಾರೆಸ್ಟ್ ಕ್ಲಿಯರೆನ್ಸ್ ಸಿಕ್ಕಿಲ್ಲ ಅಂತ ಹೇಳ್ತಾರೆ. ಸಿಗಲಿಲ್ಲ ಅಂದರೆ ಯಾಕೆ ಸಿಕ್ಕಿಲ್ಲ? ಸುಪ್ರೀಂ ಕೋರ್ಟ್ ತೀರ್ಪಿರುವಾಗ ಅದನ್ನು ಯಾಕೆ ಸಿಕ್ಕಿಲ್ಲ ಅಂತ ಪ್ರಶ್ನೆ ಮಾಡೋರು ಯಾರು?
ಈಗ ಈಗ ಸುಪ್ರೀಂ ಕೋರ್ಟ್ಗಿಂತನೂ ಈ ಅರಣ್ಯ ಇಲಾಖೆ ಮತ್ತು ಇವು ದೊಡ್ಡ ಅಂತ ಪ್ರಶ್ನೆ ಮೂಡ್ತಾ ಇದೆ.
ಈ ಅದೇ ಸುಪ್ರೀಂ ಕೋರ್ಟ್ ಆರ್ಡ್ರ್ ಮಾಡಿದ ಮೇಲೆ ಅದನ್ನು ಮುಂದೆ ನಿಂತ್ಕೊಂಡು ಸುಪ್ರೀಂ ಕೋರ್ಟ್ ಆರ್ಡ್ರ್ ಇದೆ, ನಾವು ಅನುಷ್ಠಾನ ಮಾಡ್ಬೇಕಂಥೇಳಿ ಇವರು ಅರಣ್ಯ ಇಲಾಖೆ ವಿರುದ್ಧ ಕಂಪ್ಲೇಂಟ್ ಮಾಡಬೇಕಲ್ಲ. ಕೊಡಲಿಲ್ಲ ಅಂದರೆ, ಅನುಮತಿ ಕೊಡಲಿಲ್ಲ ಅಂದರೆ ಮ ಹೌದು, ಎಲ್ಲ ಕೇಂದ್ರ ಸರ್ಕಾರದ.
ಅಲ್ಲ, ಅರಣ್ಯ ಇಲಾಖೆನೂ ಕೇಂದ್ರ ಸರ್ಕಾರದ್ದೇ ಅಲ್ವಾ? ಅದೊಂದು ಅದರೊಂದು ಇಲಾಖೆ.
ನೋಡಿ, ಸುಪ್ರೀಂ ಯಾವುದು? ಸುಪ್ರೀಂ ಕೋರ್ಟು. ಸರ್ಕಾರಕ್ಕಿಂತ ದೊಡ್ಡದು ಯಾವುದು? ಸುಪ್ರೀಂ ಕೋರ್ಟು ನ್ಯಾಯಾಲಯ. ಆ ನ್ಯಾಯಾಲಯನೇ ತೀರ್ಪು ಕೊಟ್ಟಿರುವಾಗ ಈ ತಡೆಗೋಡೆ ಮೊದಲು ತೆಗಿಬೇಕಲ್ಲ. ಆಮೇಲೆ ನೀವು ಏನೋ ಕಿಸಿದರೋ ಕಿಸಿರಿ. ಈಗ ಮೊದಲು ಆ ತಡೆಗೋಡೆ ಕೊಟ್ಟಿದ್ದಾರಲ್ಲ ಗೋವಾದವ್ರು, ಅದನ್ನ ತೆರವು ಮಾಡೋರು ಯಾರು?
ರಾಜ ರಾಜಕೀಯ ಸ್ವಾರ್ಥ ಆಗ್ತಾಯಿದೆ,
ನ್ಯಾಚುರಲ್ ಆಗಿ ಈಗ ಎಷ್ಟು ಹರಿದು ಬರ್ತಾ ಇದೆ ಈ ಮಳೆಯಲ್ಲಿ. ನ್ಯಾಚುರಲ್ ಆಗಿ ಒಂದು ಟಿ ಎಮ್ ಸಿನೋ ಎರಡು ಟಿ ಎಮ್ ಸಿನೋ ತಾನಾಗೆ ಹರಿದು ಹೋಗ್ತಾ ಇತ್ತು, ಅದನ್ನು ಕೂಡ ತಡೆದಿದ್ದಾರೆ. ಅದನ್ನು ತೆಗಿಬೇಕಲ್ಲ, ತೆರವು ಮಾಡೋರು ಯಾರು?
ಕೇಂದ್ರ ಸರ್ಕಾರ.
ಈಗ ನೋಡಿ, ಕೆ ರಾಜ್ಯ ಸರ್ಕಾರಕ್ಕೆ ಮೊದಲು ಜವಾಬ್ದಾರಿ, ಕೇಂದ್ರ ಸರ್ಕಾರಕ್ಕೆ ತಕ್ಷಣ ನಿಯೋಗ ತೊಗೊಂಡು ಹೋಗಿ ಮುಖ್ಯಮಂತ್ರಿಗಳೇ, ನೀರಾವರಿ ಮಂತ್ರಿಗಳೇ, ನಿಮಗೆ ನಿಜವಾಗ್ಲೂ ಉತ್ತರ ಕರ್ನಾಟಕದ ಬಗ್ಗೆ, ಇಲ್ಲಿಯ ಯೋಜನೆಗಳ ಬಗ್ಗೆ, ಇಲ್ಲಿಯ ಜನರ ಬಗ್ಗೆ ಕಾಳಜಿ ಇದ್ದರೆ ನೀವು ತಕ್ಷಣ ಮುಖ್ಯ ಪ್ರಧಾನಮಂತ್ರಿ ಬಳಿ ನೀವು ನಿಯೋಗ ತೊಗೊಂಡು ಹೋಗಿ, ಯಾಕೆ ನಾವು ಅನುಷ್ಠಾನ ಮಾಡಬೇಕಾಗಿದೆ, ತೀರ್ಪು ಬಂದಿದೆ, ಜನ ಕೇಳ್ತಾ ಇದ್ದಾರೆ, ನೀನು ಇನ್ನೂ ಯಾಕೆ ಬರ್ತಾ ಇಲ್ಲ ಅಂತ, ನಾವೇನು ಉತ್ತರ ಕೊಡಬೇಕು, ಇಲ್ಲದ್ರೆ ನೀವೇ ಉತ್ತರ ಕೊಡಿ ಅಂತೇಳಿ ಹೋಗ್ಬೇಕಲ್ಲ. ಯಾರು ಹೋಗಬೇಕು? ನೀರಾವರಿ ಮಂತ್ರಿಗಳು ಮತ್ತು ಮುಖ್ಯಮಂತ್ರಿಗಳು ಎಲ್ಲ ತಗೊಂಡು, ಎಲ್ಲ ಸರ್ವಪಕ್ಷ ನಿಯೋಗ ತೊಗೊಂಡು ಹೋಗಿ ಪ್ರಧಾನಮಂತ್ರಿಗಳನ್ನು ಭೇಟಿ ಮಾಡಿ ಇಲ್ಲಿ ಮೊದಲು ನೀರು ಹರಿಸ್ಬೇಕು. ಈ ಮೊದಲು ತಡೆಗೋಡೆ ತೆಗೀರಿ, ಆಮೇಲೆ ಅದು ನಮ್ಮ ಪಾಲಿಂದ ತೀರ್ಪು ಎಷ್ಟಾಗಿದೆ, ಆಮೇಲೆ ನೀವು ಕವಲಿ ಗಿಲಿ ಕಟ್ಕೊಂಡು ಪದ್ಧತಿ ಆಮೇಲೆ ಮಾಡ್ಕೋರಿ.
ರಾಜಕೀಯ ಆಟ.
ಹಾಂ, ಈಗ ಏನೇನೈತಿ, ಸುಮ್ಮನೆ ಏ ಅವ್ರು ಮಾಡಿಲ್ಲ ಇವ್ರು ಮಾಡಿಲ್ಲ ಅಂತೇಳಿ ಬಿ ಜೆ ಪಿ ಅವ್ರು ಕಾಂಗ್ರೆಸ್ ಮೇಲೆ ಹಾಕೋದು, ಕಾಂಗ್ರೆಸ್ನವ್ರು ಬಿ ಜೆ ಪಿ ಅವ್ರ ಮೇಲೆ ಹಾಕೋದು, ಇದು ರಾಜಕೀಯ ಆರೋಪ ಪ್ರತ್ಯಾರೋಪಿಗಳ ವಸ್ತು ವಸ್ತು ಅಲ್ಲ ಇದು, ವೇದಿಕೆ ಅಲ್ಲ ಇದು. ಇದು ಇದು ಈ ಉತ್ತರ ಕರ್ನಾಟಕದ ರೈತರ ಜೀವ ಇದು, ಜೀವನಾಡಿ ಇದು.
ಕುಡಿಯುವ ನೀರು
ಆ ಅದ್ರ ಬ ಅದನ್ನ ಮುಂದಿಟ್ಕೊಂಡು ರಾಜಕಾರಣ ಮಾಡಬೇಡಿ.
ಚೆಲ್ಲಾಟ ಆಡೋದು.
ನಿಮ್ಮ ಬದ್ಧತೆ, ನಿಮ್ಮ ಇಚ್ಛಾಶಕ್ತಿಯನ್ನು ತೋರಿಸಿ, ಮೊದಲು ನೀರು ಹರಿಸಿ.
Okay, thank you.